ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ, welcome back to my channel. Friends ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ರೀ. ಆಗಲೇ ನಾನು ಒಂದು ವಿಡಿಯೋ ಹಾಕಿ ನೋಡಿರಿ, ಅದು ಮತ್ತೀಗ ಕಂಟಿನ್ಯೂ ಆಗಿರುವಂಥ ವಿಡಿಯೋ ನೋಡಿರಿ, ಪಾರ್ಟ್ ಟೂ ಅಂತೆಗೆ ಅನ್ಕೋರಿ. ಸೃಷ್ಟಿ ಎಲ್ಲನೂ ಕೂಡ ಟಾಪ್ಗಳು ಹೊಲಿಗೆ ಅದೇನು ಹಾಕೊಂಡು ನೋಡಿರಿ ಫ್ರೆಂಡ್ಸ, ಅದನ್ನೆಲ್ಲ ನಿಮ್ಗೆ ನಾನು ತೋರ್ಸಕತ್ತೀನಿ. ಯಾವಾಗ ಯಾವಾಗ ತೊಗೊಂಡು ಟಾಪ್ಗಳು ಹಾಗೆ ಇಟ್ಟಿದ್ದೆ ನೋಡಿರಿ. ಸೊ ಅದನ್ನು ನೀವು ಕೂಡ ಈಗ ಪ್ಲೀಸ್ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ನೆನಪೈತಿ ಕಮೆಂಟ್ ಮಾಡಿ ಹೇಳ್ರಿ. ಹಳೆ ಮನೆಗೆ ಇದ್ದಾಗ ಇನ್ನೂ ನನಗೆ ಚಾನಲ್ ರೀಚ್ ಆಗಿರಲಿಲ್ಲ. ದಿನಕ್ಕೊಂದು ದೀಡ್ನೂರು ಎರಡು ನೂರು ಬಂದ್ರೆ ತಲೆ ಹೊಡೆದೋಯ್ತು ವ್ಯೂಸ. ಏ ಏ ಏ ಆ ಚಾವಿ ಲೌಕರ್ ಹಾಳು ಮಾಡ್ತೀನಿ ಸರಿ ಹಿಂದಕತ್ತ. ಇದು ನಾ ತೊಗೊಂಡಿದ್ದೀನಿ ರೀ, ಇದು ನವಿ ಪೇಡ್ದಾಗ ಟಾಪ. ಇದ್ರೊತ್ತಿಗೆ ವೈಟ್ ಲೆಗ್ಗಿನ್ಸ್ ಇತ್ತು. ಅದೇನಾಯ್ತು, ಊರಿಗೆ ಫಸ್ಟ್ ಟೈಮು ಹಾಕೊಂಡಿದ್ದೆ. ನಮ್ಮ ರತ್ನ ಯಾಕ ನನಗೆ ಇದು ಚಂದ ಕಾಣತೈತೆ ನೋಡಿ, ಭಾಳ ಇಷ್ಟ ಆಯ್ತ ನಾನು. ಅದೇ ಒಂದೇ ಟೈಮ್ ಹಾಕೊಂಡಿದ್ದೀನಿ ರೀ, ರತ್ನ ಕೊಟ್ಟು ಬಂದಿದ್ದೆ ನಾನು. ಆಕಿ ಊರಾಗ ಹಾಕೊಳಲ್ರಿ ಭಾಳ, ಹಿಂಗೆ ಎಲ್ಲಿಗಾರ ಹೋದ್ರ ಬಂದ್ರ ಹಿಂಗೆ ಹಾಕೋತಿದ್ಲು. ಸೊ ಅವಾಗಿಂದ ಟಾಪ್ರಿ ಒಂದ್ ಎರಡ್ ಸರಿ ಹಾಕೊಂಡಂತ ಆಕಿನು. ಆಮೇಲೆ ಊರಿಗೆ ಬಂದ ಒಳ್ಳೆ ಇಲ್ಲೇ ಬಿಟ್ಟೋಗ್ಯಾಳ್ರಿ, ನಾ ಯಾಕೆ ಹಾಕೊಂಡಂಗಿಲ್ಲ ನೀವಾದ್ರೂ ಹಾಕೋರಿ ಅಂತೇಳಿ. ಸೃಷ್ಟಿ ವೇರ್ ಮಾಡಕತ್ತಾಳ ಈಗ. ಕ್ವಾಲಿಟಿ ಅಂತೂ ಮಸ್ತ್ ಐತ್ರಿ ಇದು. ರೋಡ್ ಸೈಡ್ ಹಚ್ಚಿರ್ತಾರಲ್ಲ ಅಲ್ಲಿ ತಗೊಂಡಿದ್ದು. ಇದು ಒಂದು ಟಾಪ್ ನೋಡ್ರಿ ಫ್ರೆಂಡ್ಸ್. ಹಂಗೆ ಟಾಪ್ ಕಲೆಕ್ಷನ್ ಅಂತಾನೆ ಅನ್ಕೋರಿ ವಿಡಿಯೋದೊಳಗ. ಇದು ಸೃಷ್ಟಿದ್ರಿ, ಇದು ನೀವು ನೋಡಿ ವೇರ್ ಮಾಡಿದ್ದಕ್ಕೆ ಎರಡ್ ಚಂದ ಗಂಟು ಹಾಕಿಟ್ಟಾಳ. ಈಗ ಅದು ಉಚ್ಚದ್ ಬೇಡ. ಸರನ್ ಮಗಂದು ಓಂಕಾರಂದು ಹೆಸರು ರತ್ನ್ಯಾಗ ಅದೆಲ್ಲಾನು ಕೂಡ ಆಕಿ ವೇರ್ ಮಾಡಿದಾಳ.
ಬಾವಕ್ಕ ತಗೊಂಡೆ, ಆಕೆ ತಗೊಂಡ.
ಇದು ಟಾಪು ನಂದೇ ನೋಡ್ರಿ ಫ್ರೆಂಡ್ಸ್. ಇದು ನನ್ನ ಸಿಲ್ವರ್ ಬಟನ್, ಸಿಲ್ವರ್ ಪ್ಲೇ ಬಟನ್ದಾಗ ಹಾಕೊಂಡಿದ್ದಿದ್ದು.
ಸಣ್ಣದಾಕೈತಿ ಮಮ್ಮ.
ಹ್ಮ್ ಸಣ್ಣದಾಗೈತಿ ಇದು ನೋಡ್ರಿ. ಇದು ಹೊಟ್ಟಿ ಮುಂದೆ ಭಾಳ ಟೈಟ್ ಅಂತ ಅನ್ಸಕತೈತಿ, ನನಗೆ ಕಂಫರ್ಟಬಲ್ ಅನ್ಸಲಾಗೈತಿ. ಹಂಗಾಗಿ ಇದು ಟಾಪನ್ನು ನಾನು ಸೃಷ್ಟಿ ಕೊಟ್ಟೆ ನೋಡ್ರಿ ಫ್ರೆಂಡ್ಸ್. ಯಾವಾಗ ತಗೊಳದ ಯಾವಾಗ ರೋಮ್ ಅಪರೂಪಕ್ಕ. ಸೊ ಸೈಜ್ ಇದು ಆದಂಗಾಗಿ ಒಂದೆರಡು ಸರಿ ಉಟ್ಕೊಂಡ್ಬಿಟ್ಟೆ. ನಾವು ಸ್ವಲ್ಪ ನೀರಾಗ ಹಾಕನ ಮೆತ್ತಗಾಗ್ಬಿಡ್ತಾವ ನೋಡ್ರಿ ಅರಿಬಿ, ಒಜ್ಜಿ ತುಂಬಿ ಹತ್ಯಾಕವು. ಹಂಗಾಗಿ ಇದು ನಂಗೆ ಬರಲೇ ಇಲ್ಲ. ಹೊಟ್ಟಿ ಹಾಕೋತೀನಿ, ಫಿಟ್ ಅಂದ್ರೆ ಫಿಟ್ ಆಗ್ಬಿಡ್ತು, ಚಿಟಿ ಚಿಟಿ ನಂಗೆ ಆಗುತ್ತೆ ಹೊಟ್ಟಿ ಮುಂದೆ. ಹಂಗಾಗಿ ಸೃಷ್ಟಿ ಕೊಡಾಕತ್ತೀನಿ ನೋಡ್ರಿ ಇದನ್ನು ಕೂಡ. ಚಿಂತಿಲ್ರಿ, ನಮ್ಮ ಒಬ್ರಿಗೊಬ್ರು ಬಟ್ಟೆ ವೇಸ್ಟ್ ಆಗಲ್ಲ, ಯಾರಾದ್ರೂ ಒಬ್ಬೊಬ್ರು ಹಾಕೋತೀವಿ, ಏನ್ ಅನ್ಸಂಗಿಲ್ಲ. ಇದಂತೂ ನಂಗೆ ಬಂಗಾರ ಡ್ರೆಸ್ ನೋಡ್ರಿ ಫ್ರೆಂಡ್ಸ. ನಾನು ಡ್ರೆಸ್ಗಳು ಮದ್ವೆ ಆದ್ಮೇಲೆ ನನಗೂ ಕೆಲವು ವರ್ಷ ಡ್ರೆಸ್ಗಳು ನಮ್ಮ ಮನ್ಯಾಗ ಹಾಕಿಸ್ಕೊಟ್ಟಿಲ್ರಿ. ನನ್ ಗಂಡಂದ ಏನೋ ಅಬ್ಜೆಕ್ಷನ್ ಇರ್ಲಿಲ್ಲ, ಇರ್ತಾರಲ್ಲ ಮನ್ಯಾಗ ಮತ್ತೊಬ್ರು, ಅವ್ರದ್ದು ಏನಂತಾರ, ಅವರಿಂದ ಡ್ರೆಸ್ ಹಾಕಂಗ ಇದ್ದಿದ್ದಿಲ್ಲ ನನ್ನ ಪರಿಸ್ಥಿತಿ. ಈಗಿದ್ರ ನನಗ ಉಪದೇಶ ಮಾಡ್ದವ್ರೇ ಈಗೇನ ಅಂತಾರಲ್ಲ ಆ ಥರ ಮಾಡಾಕತ್ತಾರ.
ಇಲ್ಲ.
ಏನ್ ಮಾಡದ್ರಿ, ಈಗೆಲ್ಲ ನಮ್ಗೆ ಅನುಭವಕ್ಕೆ ಬರಾಕತ್ತಾವು, ತಿಳುವಳಿಕೆ ಹುಟ್ಟಾಕತೈತಿ. ನಾವು ಈಗಿನ ತರ ಸ್ವಲ್ಪ ಹುಷಾರಿದ್ದಿದ್ದು ಭಾಳ ಕಡಿಮೆ. ನೀನ್ ನಡ್ಬಾಕ್ ನಡ್ಬಾಕ್ ಬರ್ಬೇಡ, ಕೊಟ್ಟು ಬಿಡ್ತೀನಿ ಏಟ್ ಒಂದ್ ಮಸ್ತಿ.
ಫಸ್ಟ್ ಟೈಮ್ ಯಜಮಾನ್ರದು ಒಟ್ಟ ಅವ್ರು ಬಟ್ಟೆ ವಿಷಯಕ್ಕೆ ಯಾವತ್ತೂ ನಂಗೆ ಅಬ್ಜೆಕ್ಷನ್ ಮಾಡಿಲ್ರಿ, ಸುಳ್ಳು ಯಾಕೆ ಹೇಳ್ಬೇಕಾ. ಅದನ್ ಬಿಟ್ರೆ ಕೆಲವು ವಿಷಯದೊಳಗ ನಮ್ಮನ್ನ ಯಾರು ದ್ವೇಷ ಮಾಡ್ತಿರ್ತಾರಲ್ಲ ಅವ್ರ ಎದುರಿಗೆ ಹೆಂಡತಿನ ಯಾವತ್ತೂ ಯಾರು ಬಿಟ್ಕೊಡಕ್ ಹೋಗ್ಬಾರ್ದು. ಅದೇನಾಗ್ಬಿಡ್ತೈತಿ ಅಂದ್ರೆ ಅವ್ರಿಗೆ ಇನ್ನಷ್ಟು ಹಾಲು ಕುಡ್ದಂಗ ಅಂತ ಅನ್ಸ್ಬಿಡ್ತೈತಿ. ಬಟ್ ನಮ್ಮ ಯಜಮಾನ್ರು ಏಕೋ ಬೋಲೆ ಅದಾರಿ, ಅವ್ರಿಗೆ ಏಚು ಪ್ಯಾಚು ಏನೂ ಗೊತ್ತಾಗಂಗಿಲ್ಲ. ಎಲ್ಲಾರು ಒಂದ ನಮ್ಮೋರ ನಮ್ಮೋರ ಅನ್ನೋ ದೃಷ್ಟಿ ಒಳಗ್ ಅವ್ರು ಹೋಗ್ತಾರ, ಎಲ್ಲರ ಅಭಿಪ್ರಾಯದೊಳಗ ಇರಂಗಿಲ್ಲ. ನಾವು ಈಗ ಯಾರಿಗೆ ಒಂದ್ ತಿಳುವಳಿಕೆ ಹೇಳ್ತೀವಪ್ಪ ಅಂದ್ರೆ ಅದಕ್ಕೆ ನಾವು ಆ ಯೋಗ್ಯತೆ ಇಟ್ಕೊಂಡಿರ್ಬೇಕು. ನಾವು ಹೇಳೋದು ಮಂದಿಗೆ ಒಂದ್ ಹೇಳೋದು, ಅದನ್ನ ನಾವು ಮಾಡೋದು. ಈಗ ಒಂದ್ ಯಾರಿಗೋ ನಾ ಇದನ್ ಮಾಡ್ಬಿಡಪ್ಪ ಅಂತಂದ್ರ ಅದನ್ನ ನಾನು ಫಾಲೋ ಮಾಡ್ಬೇಕು ಮೊದಲ. ನಾನ್ ಆತರ ನಿಯತ್ತಿಂದ ನಡ್ಕೋಬೇಕು. ನಾನು ಅವ್ರಿಗೆ ಮಾಡ್ಬೇಡ ಅಂತೇಳಿ ಅದೇ ಕೆಲ್ಸ ನಾ ಮಾಡಿದ್ನಪ್ಪ ಅಂತಂದ್ರ ಅವ್ರ ಎದುರಿಗಿರೋರಿಗೆ ಏನ ಏನ ಅನಸ್ತೈತಿ ನೋಡ್ರಿ, ಆ ತರ ನನಗೂ ಇವಾಗ ಅನಸಕತ್ತೈತಿ. ನನಗ್ ಡ್ರೆಸ್ ಎಲ್ಲ ಹಾಕು ಹಾಕೋಬೇಡ ಅಂತಂದವ್ರು ಈಗ ದುನೇದೆ ಮಾಡ್ತಾರ. ಹೇಳಕ್ ಏನ್ ಮಾಡಿದ್ರಿ, ನಮ್ ಹಣೆ ಬರ ಅಂತೂ ಕಸ್ಕೊಂಡಿಲ್ಲಲ್ಲ, ನಮ್ ಖುಷಿನ ಒಬ್ಬೊಬ್ರು ಕಸ್ಕೊಂಡಾರ ಹೊರತು ನಮ್ ಹಣೆ ಬರ ನಮ್ ಜೀವನನ ಕಸ್ಕೊಂಡಿಲ್ಲಲ್ಲ. ಆ ದೇವ್ರು ನಮ್ ಪಾಲಿಗೆ ಯಾವತ್ತು ಇರ್ತಾನ ನೋಡ್ರಿ, ಏನಾಗಿದ್ದು ಒಳ್ಳೇದಂತಾರಲ್ಲ ಹಂಗ. ಆ, ಹಂಗಾಗಿ ನಾನು ನಮ್ದೇ ಆದಂತ ಲೈಫ್ ಲೀಡ್ ಮಾಡೋ ಟೈಮ್ದೊಳಗ ತಗೊಂಡಿರುವಂತ ಡ್ರೆಸ್ ಹೆಂಗೈತಿ ಇದು, ಮಸ್ತ್ ಐತ್ರಿ.
ಮಸ್ತ್.
ಕ್ವಾಲಿಟಿ ಅಂತೂ ಎಕ್ದಮ್ ಬ್ರ್ಯಾಂಡೆಡ್ ಕ್ವಾಲಿಟಿ ಅಂತಾರಲ್ಲ ಆ ತರದ ಆ ತರದ್ ಇದು ಅರಿಬಿ. ಆ ಇದು ಡಬಲ್ ಎಕ್ಸ್ ಎಲ್ ರೀ, ಬಟ್ ಸ್ವಲ್ಪ ಫ್ರೀ ಸೈಜ್ ಇತ್ತು. ಹಾಕೋತಿದ್ನಿ ಅವಾಗೆಲ್ಲ ವೇರ್ ಮಾಡ್ತಿದ್ದೆ.
ಹಿಡ್ಕೊ.
ಬಟ್ ಇವಾಗ ಏನಾಗ್ಬಿಟ್ಟೈತಂದ್ರ ಇಲ್ಲಿ ಹ್ಮ್ ಇದ್ರಾಗ ಟೈಟ್ ಆತದ್ರಿ, ಹಾಕೋತೀನಿ. ಬಟ್ ಇಲ್ಲೆಲ್ಲ ಸ್ವಲ್ಪ ಕೈ ಹಿಂಗೆ ಎತ್ತಕ ಮಾಡಕ ಬರಲ್ಲ, ಅದಕ್ಕಂತೇಳಿ ಕಾಲರ್ ರೀ ನನಗ ಫೇವ್ರೇಟ್ ಅಂದ್ರೆ ಫೇವ್ರೇಟ್ ಕಾಲರ್ ಡ್ರೆಸ್. ಸೊ ಇದು ಕಾಂಬಿನೇಷನ್ ನೋಡ್ರಿ, ವೈಟ್ ಲೆಗ್ಗಿನ್ಸ್ ಹಾಕೋಬಹುದು, ಬ್ಲ್ಯಾಕ್ ಲೆಗ್ಗಿನ್ಸ್ ಹಾಕೋಬಹುದು, ಮಸ್ತ್ ಅನಸ್ತಿತ್ತು. ನಮ್ದು ಆನಿವರ್ಸರಿಗೆ ಹಾಕೊಂಡಿ ನೋಡ್ರಿ, ನನ್ನ ಹಳೆ ವಿಡಿಯೋದೊಳಗ್ ನೋಡ್ರಿ.
ಮಮ್ಮಿ ಸಣ್ಣದೈತಿ.
ಮಾನಿಟೈಸೇಷನ್ ಆನ್ ಆಗಿತ್ತು ಅವಾಗನೇ ಹಾಕೊಂಡಿ ನೋಡ್ರಿ ನಾನು. ಬಟ್ ಆಮೇಲೆ ಬಿಟ್ಟೆ ಬಿಟ್ಟಿನಿ. ಭಾಳನೇ ನಮ್ಮ ಮನ್ಯಾಗ ಇರಕ್ ಜಾಸ್ತಿ ಹೊರಗೆ ಎಲ್ಲಿ ಹೋಗ್ತೀವಿ ನೀವ ನೋಡ್ತೀರಿ. ಹಂಗಾಗಿ ತಗೊಂಡಿದ್ದೆ. ಬಟ್ ಇಷ್ಟು ದಿನ ಇಟ್ಟಿದ್ದೆ ಸ್ವಲ್ಪ ತೆಳ್ಳಗಾಗಿ, ಅಂದ್ರೆ ನನಗೆ ಡ್ರೆಸ್ಸು ಉಡಂಗಾದಾಗ ನೀವು ಮೂಗ್ ಏರಿಸ್ಬೇಡ ಸ್ನೇಹ, ವಿಡಿಯೋದಾಗ ಚಂದ ಬರಲ್ಲದ ಆವಾಜು. ನಮ್ ಸೃಷ್ಟಿ ತಗೊಂಡ್ ನೋಡ್ರಿ ಫೋನ್ ಈಗ ಸ್ನೇಹ ಮಾಡೋದ ಅವತಾರ ನೋಡಿ. ಮೊದ್ಲಿನಂಗ ಅಕ್ಕಿಗೂ ಇಂಟ್ರೆಸ್ಟ್ ಕಮ್ಮಿ ಆಗೈತ್ರಿ. ಅವ್ರ ಪಪ್ಪನೂ ಹಂಗೆ, ಮಕ್ಳುನು ಹಂಗೆ, ನನ್ಗ ಬಾಳ್ ಬೇಕಾಗಿರ್ತೈತಿ, ನಾನ ಬಡ್ದಾಡ್ತೀನಿ. ಹೌದಿಲ್ಲ ಸ್ನೇಹ? ಅದ್ರ ಯೂಟ್ಯೂಬ್ದಾಗ ಬಂದಿದ್ ರೊಕ್ಕ ಎಲ್ಲ ನಾನಾ ತಗೊಂಡ್ಬಿಡ್ತೀನಿ, ನಾನಾ ಉಂಡ್ಬಿಡ್ತೀನಿ, ಖಾಲಿ ಮಾಡ್ಬಿಡ್ತೀನಿ. ಹೌದಿಲ್ಲ? ಹೌದಿಲ್ಲ? ನೋಡ್ರಿ ಇದು ಡ್ರೆಸ್. ಅದು ಫಸ್ಟ್ ಡ್ರೆಸ್ ಉಡಂಗ ಆದಾಗ ತಗೊಂಡಿರುವಂತ ಡ್ರೆಸ್ ಇದು.
ನನಗೂ ಬೇಕು.
ಬಾಳೆ ವೇಸ್ತಾಗ ತಗೊಂಡಿನ್ರಿ, ನಮ್ ದೀಪಕ್ಕ ನಾನು ಹೋಗಿ ತಗೊಂಡಿವಿ ಅವಾಗಿಂದ. ಇದು ಇದು ಬಹಳ ಮೆಮೊರಿಯಿಂದ ಉಳ್ಕೊಂಡಿತ್ತು. ಸ್ವಲ್ಪ ಸ್ಲಿಮ್ ಆಗ್ಬೇಕು ಉಡ್ಬೇಕಂತ ಇಟ್ಕೊಂಡಿದ್ದೆ, ನಾನೇನ್ ಸ್ಲಿಮ್ ಆಗ್ಲಿಲ್ಲ. ಅದ್ ಹಿಂಗೆ ಈ ಟೇಸ್ಟಿನ ಇಡೋದು. ಸೃಷ್ಟಿ ಕಾಲೇಜ್ಗೆ ಹೋಗ್ತಾಳಲ್ಲ, ಆಕಿಗೆ ಭಾಳ ಟಾಪ್ಗಳು ಯೂಸ್ ಆಗ್ತಾವು. ಹಂಗಾಗಿ ಇದು ಇದೊಂದು ಕೊಟ್ಟಿನ್ರಿ, ಆಕಿನೂ ಹಿಡ್ಕೊಂಡಾಳ. ಒಂದೊಂದ್ ಅರಿಬಿ ಆಗಲಕ್ಕ, ಒಂದೊಂದ್ ಸೀರೆ ಆಗಲಕ್ಕ, ಅದರಿಂದ ಸಾಕಷ್ಟು ಮೆಮ್ ಮೆಮೊರೀಸ್ ಇರ್ತಾವು. ಆಕಿ ಹಂಗೆ ಉಲ್ಟಾ ಮಾಡಿ ಮಾರ್ಕ್ ಹಾಕೊಂಡು ಹೊಲ್ಗಿ ಹಾಕೊಂಡಾಳ ನೋಡ್ರಿ, ಹಂಗ ಇಟ್ಟಾಳ. ಇವನ್ನೆಲ್ಲ ಏನ್ ಮಾಡಿಸ್ತೀನಿ ಅಂದ್ರೆ ನಾಳೆಗೆ ಎಲ್ಲ ಹೋಗೇ ಒಂದ್ಸರಿ ವಾಶ್ ಮಾಡಕ್ ಹಾಕ್ತೀನಿ. ಹೊಲಸಿಲ್ಲ ಅಂದ್ರೆ ಒಂದ್ಸರಿ ಇಲ್ಲ ಬಿಡು, ಲಾಕರ್ ಹಾಳಾತದು, ಚಾವಿ ಹಾಕಲಿ. ಇದೊಂದ್ ನೋಡ್ರಿ, ಇದೊಂದ್ ಟಾಪು, ಇದು ನೋಡಿರ್ತೀರಿ ನೀವು, ಹಾಕೊಂಡಿರ್ತೀನಿ ನಾನು. ಬಟ್ ಇದು ಕಾಟನ್ದೊಳಗ ಐತ್ರಿ ಫ್ರೆಂಡ್ಸ್. ಇದು ಈ ಸೋನಾಲಿ ನಾನು ರಾಧಿಕರ್ ಮಮ್ಮಿ ಹೋಗಿದ್ವಿ, ಅಲ್ಲಿ ಹೋಲ್ಸೇಲ್ ರೇಟ್ನಾಗ ಕೊಡ್ತಾರಂತ ಹೋಗಿದ್ವಿ. ಬಟ್ ಕ್ವಾಲಿಟಿ ಏನು ಅಷ್ಟೊಂದು ಪರವಾಗಿಲ್ಲ. ಬಟ್ ಇದು ಮೆತ್ತಗೈತ್ರಿ, ನಡೀತೈತಿ. ಡಬಲ್ ಎಕ್ಸ್ ಎಲ್ ಇದನ್ನು ಇದು ಹಾಕೋಣ, ನೀರಾಗ ಹಾಕೋಣ ಹತ್ತಿ ಬಿಡ್ತ್ರಿ. ಇದು ಚೆನ್ನಾಗೈತಿ ನೋಡ್ರಿ ಡ್ರೆಸ್. ನೀರಾಗ ಹಾಕಿ ಸ್ವಲ್ಪ ಸಾಬೂನ್ ಪುಡಿಯಾಗ ಹಾಕಿ ಕುಕ್ಕದಂಗ್ ಮಾಡಿ ಕಂಫರ್ಟ್ ಹಾಕಿಸ್ತೀನಿ ರೀ. ಕಂಫರ್ಟ್ ಹಾಕಿ ಬಟ್ಟೆ ಎಲ್ಲ ಒಣಗಿದ ಮ್ಯಾಗ ಇಸ್ತ್ರಿ ಹೊಡೆದ್ ಇಸ್ತ್ರಿ ಹೊಡೆದ್ ಬಿಟ್ಟು ಅಂದ್ರ ನಿಶ್ಚಿಂತ ಆದಂಗ ಆಗುತ್ತೆ. ಇಸ್ತ್ರಿ ಹೊಡ್ಯಕ್ ಬರ್ತಿಲ್ಲಮ್ಮು.
ಹ್ಮ್
ಹ್ಮ್ ಇದೊಂದು ಟಾಪ್ ನೋಡ್ರಿ, ನಾನು ಉಡ್ದೇ ಇರುವಂತ ಟಾಪ್ ಕಲೆಕ್ಷನ್ ಅಂತಂದ್ರೂ ತಪ್ಪಿಲ್ಲ ನೋಡ್ರಿ, ಆ ಥರ ಐತಿ.
ಇದು ಹಿಡಿ.
ಇದು ಅಂತೂ ಟಾಪ್ ಆನ್ಲೈನ್ದಾಗ ತರಿಸ್ತೀನಿ, ನೀವು ನೋಡಿರ್ತೀರಿ. ಕಾಟನ್ ಇದು. ಇದು ನೀರಾಗ ಹಾಕನ ಇದು ಆಗ್ಬಿಡ್ತ್ರಿ, ಅರಿಬಿ ಮೆತ್ತಗಾಗ್ಬಿಡ್ತು.
ದೋನ್ ಬಜ್ಜಿ ಹಂದೋಕ
ಬಜ್ಜಿ ಕೂಡ ಅಂಡೋ, ಬಜ್ಜಿ ಕೂಡ ಅಂಡೋ ಖಾಲಿ.
ಇದೊಂದು ಟಾಪ್ ನೋಡ್ರಿ.
ಕಚೋರಿ. ಮಮ್ಮಿ, ಪಾಪಾ ಕಚೋರಿ ಅಂದೆ.
ಹ್ಮ್ ಹ್ಮ್ ಇದು ಅಂತೂ ಪ್ಯಾಂಟ್ ಇನ್ನೇ ತೋರ್ಸಿದ್ನಲ್ರಿ, ಬ್ಲೂ ಕಲರ್ ಯೆಲ್ಲೋ ಕಲರ್ದು ಟಾಪಿನ ಮ್ಯಾಗಿಂದ ಪ್ಯಾಂಟ್ ರೀ. ಇದು ಒಂದ್ ಸೆಟ್ ಆಗ್ಬಿಡ್ತೈತಿ, ಕೊಟ್ರಾಯ್ತು ಅಂತೇಳಿ. ಇದನ್ನ ನೋಡಿರಿ ನೀವು, ಭಾಳ ಸರಿ ಹಾಕೊಂಡಿನಿ. ಫೇವರೇಟ್ ಅಂದ್ರೆ ಫೇವರೇಟ್ ಆಗಿತ್ತು ನನಗೆ ಇದು ಟಾಪ. ಏ ಯಾವಾಗ ಕಮ್ಮಿ ಮಾಡೋ ಬಂದ್ಬಿಟ್ಟೆನ ಅವ್ರ ಪಪ್ಪನ ಮೊಬೈಲ್ ಹಿಡ್ ಅವ್ರು ಇನ್ನ ಚಪ್ಪಲ್ ಕಲಿತಿರ್ತಾರ್ರಿ, ಅಗಳ ತಗೊಂಡ್ ಬೆನ್ ಹತ್ತಿ ಬಿಡ್ತಾನ. ಅವರು ಕೊಡ್ತಾರ, ಬ್ಯಾಡ ಅಂದ್ರೆ ಕೇಳಲ್ಲ. ಅಪ್ಪ ಮಕ್ಳು ಏನಕ್ ಮಾಡ್ಕೊಳಲ್ಲಕ್ರಿ. ಇದ್ ನೋಡ್ರಿ, ಇದು ಟಾಪ. ಇದು ಕ್ವಾಲಿಟಿ ಅಂತೂ ಮಸ್ತ್ ಬ್ರ್ಯಾಂಡೆಡ್ ಎಕ್ದಮ್. ಏ ಬಂದ್ ಮಾಡು ಅವಾಜ ನೋಡ್ರಿ. ಇದು ಅಂಕರ್ ಸಖತ್ತಾಗೈತಿ. ಸೃಷ್ಟಿ ಕಾಲೇಜ್ಗೆ ಅದು ಹೋಗ್ತಾಳಲ್ಲ, ಎಕ್ದಮ್ ಏಕ್ ನಂಬರ್. ಇದಕ್ಕ ವೈಟ್ ಲೆಗಿನ್ಸ್, ವೈಟ್ ಇದೈತಿ ದುಪ್ಪಟ.
ಹ್ಮ್
ಹ್ಮ್ ಸೂಪರ್ ಅಂದ್ರ ಸೂಪರ್ ಐತಿ ನೋಡ್ರಿ ಇದು ಟಾಪ್. ಕ್ವಾಲಿಟಿ ಮಸ್ತ್ ಐತಿ. ಏಸಿನ ಉಟ್ರುನು ಇದೇನ್ ಸವೆಂಗಿಲ್ರಿ, ಆ ತರ ಐತಿ ಇದು. ಇದೊಂದ್ ಕೊಟ್ಟಿ ನಮ್ ಸೃಷ್ಟಾಕೋಗ, ಅದನ್ನು ಹೊಲಿಗೆ ಹಾಕೊಂಡಾಳ್ರಿ. ಆಮೇಲೆ ಇದು ಬ್ಲೌಸ್ ಒಂದ್ ಸರಿ ನಾ ಆನ್ಲೈನ್ದಾಗ ತರ್ಸಿದ್ದೆ, ನೀವು ಕೂಡ ನೋಡಿರ್ತೀರಿ. ಇದನ್ನ ಇದ್ ಸೈಡಿಗೆ ಹಾಕೊಂಡೆಮ್ಮ,
ಹ್ಮ್
ಬರೋಬ್ಬರಿ ಆಗೈತೆ.
ಹ್ಮ್
ಇದು ಒಂದ್ಸರಿ ಹಾಕೊಂಡಿದ್ದೆ, ತರಿಸಿದ ಮ್ಯಾಗ ಹಾಕೊಂಡಿದ್ದೆ. ನನ್ನ ಎಂಗೇಜ್ಮೆಂಟ್ ಸೀರೆ ಮ್ಯಾಗಿಂದು ಇದು ಗ್ರೀನ್ ಕಲರ್ ಬ್ಲೌಸ್ ರೀ ಇತ್ತು, ಅದು ಇನ್ನೂ ಐತಿ ಗ್ರೀನ್ ಕಲರ್ ಬ್ಲೌಸ್. ನನ್ ಬರ್ಲಿಕ್ಕಂದ್ರ ಸೃಷ್ಟಿ ಕೊಟ್ಟು ಬಿಡ್ತೀನಿ ಅದನ್ನ. ಯಾವಾಗ ಇಲ್ಲಿ ಕಿಲಿಗೆ ಬಂದಾಗ ಫಂಕ್ಷನ್ ಗಿಂಕ್ಷನ್ ಇದ್ದಾಗ ಉಡ್ತಾಳ. ಬಟ್ ಅದು ಸೀರೆ ದರ್ಸಿಲೆ ಕೊಡ್ಬೇಕಂದ್ರ ಅದು ನನ್ನ ಫಸ್ಟ್ ಮೆಮೊರಿ ರೀ. ಅದು ಎಂಗೇಜ್ಮೆಂಟ್ ಮಾಡಿರೋಂಥ ಸೀರೆ ಮ್ಯಾಗಿನ ಜಂಪರ್. ಅದು ಜಂಪರ್ ರೇಷ್ಮೆ ಐತಿ, ನಾನಾ ಹೊಲ್ಕೊಂಡಿನಿ, ಮಸ್ತ್ ಐತಿ. ಆ ಸೀರೆಗೆ ಆ ಜಂಪರ್ ಮ್ಯಾಚಿಂಗ್ ಆಗುತ್ತೆ ಕೊಡ್ಬೇಕಂದ್ರ ನನ್ಗ ನಮ್ ನಮ್ಮ ರಿಲೇಷನ್ ಗಟ್ಟಿ ಮಾಡಿರುವಂತ ಸೀರೆ ಅದು ಎಂಗೇಜ್ಮೆಂಟಿಂದು. ಹಂಗಾಗಿ ಈ ಸೀರೆ ನೂರಾರು ರೂಪಾಯ್ದು ಇರಲ್ಲಕ್ಕ. ಫಸ್ಟ್ ಯಜಮಾನ್ರು ಕಡೆಯಿಂದ ಗಿಫ್ಟ್ ಅಂದ್ರೆ ಅದು ಎಂಗೇಜ್ಮೆಂಟ್ ಸೀರೆ ನೋಡ್ರಿ. ಎಂಗೇಜ್ಮೆಂಟ್ ಸೀರೆ ಆದ್ಮೇಲೆ ಏಳು ತಿಂಗಳು ಗ್ಯಾಪ್ ಇತ್ತು. ಇವ್ರೇನು ಒಂದ್ ಗಿಫ್ಟ್ ಬಿಫ್ಟ್ ಏನು ಕೊಡ್ಲಿಲ್ಲ. ಎಕ್ದಮ್ ಎಂಗೇಜ್ಮೆಂಟ್ ದಿನ ಮಾರಿ ನೋಡೀನಿ, ಒಳ್ಳೆ ಮದ್ವೆ ದಿನ ಏಳು ತಿಂಗಳಾದ್ಮೇಲೆ ನಮ್ಮ ಯಜಮಾನ್ರು ಮಾರಿ ನೋಡೀನಿ. ಆ ಅದು ಮೆಮೊರಿ ರೀ ನನಗೆ, ಫಸ್ಟ್ ಗಿಫ್ಟ್ ಅಂತೇಳಿ ಆ ಸೀರೆ ಕೊಟ್ಟಾರಲ್ಲ ಯಜಮಾನ್ರು ಎಂಗೇಜ್ಮೆಂಟಿಂದು.
ನೀನು ಬಾ, ಅವನಿಗೆ ಕೊಡ್ತೀನಿ.
ಹಂಗಾಗಿ ಅದು ಕೊಡಕ್ ಇಷ್ಟ ಇಲ್ಲ ನನಗ. ಮತ್ತ್ ಉಳ್ದು ನಮ್ಗೆ ನೆನಪು ಫಸ್ಟ್ ಗಿಫ್ಟ್ ಅನ್ನೋದು ಏನೂ ಇಲ್ಲ, ಅದೊಂದ್ ಸೀರೆ ಐತಿ, ಹಂಗಾಗಿ ಅದನ್ನ ಇರಿಸ್ಕೊಂತೀನಿ ನಾನು. ಸೊ ಅದು ಜಂಪರ್ ಬರ್ಲಾಗೈತೆ ಅಂತೇಳಿ ಮ್ಯಾಚಿಂಗ್ ಆನ್ಲೈನ್ ತರ್ಸಿದೆ. ಬಟ್ ಇದೇನಾಗೈತಿ ಅಂದ್ರ ಬ್ಯಾಕ್ ಸೈಡ್ ಹುಕ್ ಐತಿ ನೋಡ್ರಿ. ಹಾಕೊಂಡೆ, ಹಾಕೊಂಡ್ ಸ್ವಲ್ಪ ಹಿಂಗ್ ಕೈ ಜರ ಮೂಮೆಂಟ್ ಮಾಡ್ಬೇಕಂದ್ರ ಅದು ಹಿಂದಿಂದು ಹುಕ್ಕ ಬಿಚ್ಕೊಂಡ್ಬಿಡ್ತು. ನಾ ತೆಲಿಗಾರ ಹೋದ್ರ ಅಸಹ್ಯ ಆಗತ್ತಂತೇಳಿ ಈ ಸೃಷ್ಟಿಯವ್ರದ್ದು ಹಾಕೋತಾರ್ರಿ, ನಡೀತದ ಅವ್ರಿಗೆ.
ಎಲ್ಲೋ
ನನಕಿನ್ನ ಸ್ವಲ್ಪ ಇದು ಅದಾಳ, ಇದು ಸ್ವಲ್ಪ ಜಗ್ಗದಂಗ ಆಗುತ್ತದ, ಹಂಗಾಗಿ ಚಟ್ ಅನ್ನತ್ತದ ಹಿಂದಿನ ಹುಕ್ಕ. ಇದು ಕೊಟ್ಟೆ, ಇದು ಸ್ಟಿಚ್ ಹಾಕೊಂಡ ನೋಡ್ರಿ ಸೃಷ್ಟಕ್ಕ. ಇದು ದುಪ್ಪಟ್ಟ ನೋಡ್ರಿ, ಹಾ ಡ್ರೆಸ್ ಮ್ಯಾಗಿನ ಸೆಟ್ ದುಪ್ಪಟ್ಟ.
ಪ್ಲೇಟ್ ಪ್ಲೇಟ್.
ಇದು ಜಂಪರ್ ಪೀಸ್ ಇದು. ಅವು ಹೊಲಿಬೇಕಂತೇಳಿ ನಿನ್ ತೆಗೆದಿಟ್ಟಿನಿ, ಮುದ್ದಿ ಮಾಡೆಲ್ಲ ತಳಗ್ ತುರ್ಕ್ಯಾರ ನೋಡ್ರಿ ಮಕ್ಳು. ಇದಕ್ಕೆ ಏನಂತಾರಲ್ಲ, ವರ್ಕಿ ವರ್ಕಿಗೆ ಏನ ಅಂತಾರಲ್ಲವ,
ಗೊತ್ತಿಲ್ಲವ.
ಹ್ಮ್ ಯಾವ್ದೇ ವರ್ಕ್ ಅಂತಾರ್ರಿ ಇದಕ್ಕ, ನನ್ಗೆ ಬರಲ್ಲ. ಏ ಬಾಯಾಗಿದ್ದಂಗ ಐತಿ, ನೆನ್ಪಿ ಬರ್ಲಾಗೈತಿ ಅದು. ಸೊ ಇದನ್ನ ನಾಳೆ ಹೊಲಿತೀನಿ ಇದು ಅವನ್ ಜಂಪರ. ಅವು ಮೆತ್ತಗ ಉಡ್ತಾಳ್ರಿ. ರೇಟ್ ಚಲೋ ಇರ್ತಾವ, ಕ್ವಾಲಿಟಿ ಮಸ್ತ್ ಇರ್ತಾವ. ಬಟ್ ನೋಡಾಕ್ ಸ್ವಲ್ಪ ಸಿಂಪಲ್ನ ಸಾಧಾರಣ ಅನಸ್ತಾವು, ಕ್ವಾಲಿಟಿ ವೈಸ್ ಸೂಪರ್ ಇರ್ತಾವ. ಇವಿಷ್ಟು ನೋಡ್ರಿ. ಉಳ್ದು ನಾನು ಈಗ ವೇರ್ ಮಾಡೋಂಥ ಡ್ರೆಸ್ ಕಲೆಕ್ಷನ್ ಏಸ್ ಅದಾವ ಅಂತೇಳಿ ಮತ್ತೆ ನೆಕ್ಸ್ಟ್ ವ್ಲಾಗ್ದೊಂದಿಗೆ ನಿಮ್ ಜೊತೆ ಸೇರಿಸ್ ತೋರಿಸ್ತೀನಿ. ಮತ್ತೆ ಈಗ ಊಟಕ್ಕೆ ಏನೈತಿ ನೋಡಂಬರಿ. ಊಟಕ್ಕೆ ನೋಡ್ರಿ ರಾಗಿ ಮುದ್ದೆ, ಬೇಳೆ ಸಾರು, ಯಜಮಾನ್ರು ಬಜ್ಜಿ ತಂದಾರ, ಎಲ್ಲ ಖಾಲಿ ಖಾಲಿ ನೋಡ್ರಿ. ನಾನು ಒಂದು ತೊಗೊಂಡೀನಿ, ಮುದ್ದೆ ಎಲ್ಲ ಗುಳುಂ ಸ್ವಾಹ.
मम्मी, पप्पाकडे किती बी पैसे आहेत बघ सगळे, ते सगळे क- एक कचोरीला.
ಹ್ಞೂ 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 ಮತ್ತು ಪಪ್ಪ ಕಚೋರಿ ತಂದಿದ್ರಿ, ಇವಾಗ ಕಚೋರಿ ತಿಂದಾನ, ಈಗ ಬಜ್ಜಿ ತಿನ್ನತನ. ಅನ್ನ ಸಾರು ಮುದ್ದೆ ಉಣಪ್ಪ ಒಲಂದ್ರ.
तिला बी पाहिजे म्हणा.
ಹ್ಞೂ ಓಕೆ ರೀ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮೋ ಸ್ಲಿಪ್ಪರ್ ಆ ಕಡೆ ಸರಿಸ್ಕೊಂಡಿರ್ಬೇಕಿಲ್ಲ. ಉಣು ಈಗ, ಈಗ ಉಣು, ಈಗ ಉಣ್ಣತ್ನೆ ಮತ್ತೆ ಇದು ಮಾಡ್ತೇನು. ಓಕೆ ರೀ, ನಮ್ಮ ಯಜಮಾನ್ರು ನೋಡ್ರಿ ಮಸಾಲೆ ಖಾರ ಹಾಕೊಂಡಾರ ಒಳ್ಳೆ ಮ್ಯಾಗ ಕೆಂಪು ಹೋಗ ಹೋಗ್ಲಾಗೈತಿ. ಮುದ್ದೆ ಹೆಂಗಾಗ್ಯದ್ರಿ? ಸಖತ್ತ ಪ್ರಾಪರಾಗಿ ಮಾಡತ್ತೀನಲ್ಲ ಈಗ.
ಹ್ಞೂ.
ಫಸ್ಟ್ ತಿ ಯಾವಾಗಾರ ತಿಂದಿದ್ರಿ ಮೊದಲ?
ಇಲ್ಲ.
ಫಸ್ಟ್ ಟೈಮಾ?
ಹ್ಞೂ.
ಈಗ ಅದೇ ಫೇವ್ರೇಟ್ ಆಗಿಬಿಟ್ಟೈತಲ್ರಿ.
ಹ್ಞೂ.
ಅವು ಮೊದ್ಲಾಗಿಂದ ಉಂಡಿವೆ ಅನ್ನಂಗೆ ಅನ್ಸಕತ್ ಬಿಟ್ಟಿತ್ತು, ಹೌದಿಲ್ರಿ ಯಜಮಾನ್ರಿ? ನನ್ನ ಮದುಕಿನ ಪೈಲ ರೊಟ್ಟಿದು ಜಾಸ್ತಿ ರೂಢ ಇದ್ದಿದ್ದಿಲ್ರಿ. ಏನು ಅಂತಿದ್ರಿ ನೀವು ಬರೇ?
ಚಪಾತಿ.
ಅನ್ನ ಸಾರು, ಚಪಾತಿ, ಕರಿ ಖಾರ, ಅನ್ನ, ಕರ್ಬೇಳಿ, ಇದು ಅವ್ರಿಗೆ ಇಷ್ಟ ರೀ ಭಾಳ. ಇವಾಗ ನಾವು ಬಂದ್ಮ್ಯಾಗ ನಮ್ಮ ಕಡೆಯಲ್ಲಿ ಸ್ವಲ್ಪ ಅಡ್ಗೆಗಳು ಅದೆಲ್ಲ ಅಂದ್ರೂ ಅಲ್ಲಿಗೆ ಇಲ್ಲಿಗೆ ಸ್ವಲ್ಪ ಭಾಳ ಡಿಫ್ರೆನ್ಸ್ ಅದಾವೆ ರೀ ಅಡ್ಗೆ ರುಚಿ, ಹೌದಿಲ್ರಿ?
ಮಮ್ಮಿ
ನಮ್ಮ ಕಡೆಗೆ ಅಡ್ಗೆ ಈ ಕಡೆ ಅಡ್ಗೆ ಸ್ವಲ್ಪ ಫರಕ್ ಅದಾವಲ್ರಿ.
ಮಮ್ಮಿ.
ಹ್ಞೂ.
ಹಾಂ ಹ್ಞೂ ತಿನ್ನಿ ಈಗ ಬರ್ರಪ್ಪ, ಮುದ್ದೆ ಆರುತ್ತಾ, ನಾವು ಊಟ ಮಾಡ್ತೀವಿ. ಫ್ರೆಂಡ್ಸ, ಈಗ ಎರಡು ಮೂರು ದಿನ ಆಯಿತು ಮತ್ತು ವೀಡಿಯೋಗಳಿಗೆ ಕಮೆಂಟ್ಸ್ಗೆ ರಿಪ್ಲೈ ಕೊಟ್ಟಿಲ್ಲ ರೀ. ಯಾಕಂದ್ರೆ ಸ್ವಲ್ಪ ಗೆಸ್ಟ್ಗಳು ಬಂದಾರ ರೀ ಮನೆಗೆ. ಯಾರು ಬಂದಾರ, ಎಲ್ಲಿಂದ ಬಂದಾರ ಅಂತೇಳಿ ಬರುವಂಥ ಮುಂದಿನ ವೀಡಿಯೋದೊಳಗೆ ನೀವು ಕೂಡ ವೇಟ್ ಮಾಡಿರಿ, ನಿಮಗೂ ಕೂಡ ಗೊತ್ತಾಗ್ತೈತೆ ನೋಡಿರಿ. ಮತ್ತು ನಾನು ನೆಕ್ಸ್ಟ್ ಡೇದೊಳಗೇ ವೀಡಿಯೋನ ಕಂಟಿನ್ಯೂ ಆಗಿ ತೊಗೊಳಕತ್ತೀನಿ ನೋಡಿರಿ. ನಮ್ಮ ಓನರ್ ಅಂಟಿಯವರ ಸೊಸೆ ಏನದಾರ ನೋಡಿರಿ, ಅವರು ತವ್ರ ಮನೆಗೆ ಹೋಗಿ ಫಸ್ಟ್ನೇ ಉಡೇಕಿ ಅಂತಾರೆ ನೋಡಿರಿ, ಉಡೇಕಿ ಹಾಕ್ಕೊಂಡು ಬಂದಿದ್ದು ನೋಡಿರಿ. ಅವಾಗ ಎಣ್ಣೆ ಹೋಳಿಗೆ ಅದೆಲ್ಲ ತರ್ತಾರೆ ಈ ಕಡೆ ಸೊಲ್ಲಾಪುರ ಸೈಡ. ಸೊ ಆ ಥರ ತಂದಂಥ ಟೈಮ್ದೊಳಗೆ ಬುತ್ತಿ ಕಟ್ಕೊಂಬಂದಿರ್ತಾರೆ ನೋಡಿರಿ ಎಣ್ಣೆ ಹೋಳಿಗೆ ಅದೆಲ್ಲ. ಮತ್ತು ಇವಾಗ ನಮಗೂ ಓನರ್ ಅಂಟಿ ಕರೆದಿದ್ರು, ಬುತ್ತಿ ಬಿಚ್ಚಕ್ಕೆ ಬರ್ರಿ ಅಂತೇಳಿ. ನಾನು ಮತ್ತು ಲಕ್ಷ್ಮೀ ಅತ್ತಿ ಇಬ್ಬರು ಕೂಡ ಹೋಗಿದ್ವಿ ನೋಡಿರಿ ಫ್ರೆಂಡ್ಸ. ಮತ್ತು ಅವರು ಎಲ್ಲ ಬಾಕ್ಸ್ಗಳಿಗೆ ಇವತ್ತು ಇದನ್ನೆಲ್ಲ ಹಚ್ಚಿ ಅರ್ಶಿಣ ಕುಂಕುಮ ಹಚ್ಚಕತ್ತಿದ್ದಾರೆ ನೋಡಿರಿ. ಓನರ್ ಅಂಟಿಯರು ಏನು ಸೊಸಿ ಅದಾರ ನೋಡಿರಿ, ಅವರ ಕಾಕು ನೋಡ್ರಿ, ಇಲ್ಲೇನು ಕುರ್ಚಿ ಮ್ಯಾಗ ಕೂತಾರ ನೋಡ್ರಿ, ಅವ್ರ ಕಾಕು ಅವರು ಕೂಡ ಬಂದಿದ್ದರು. ಮದ್ವೆ ವಿಡಿಯೋಗಳೆಲ್ಲರೂ ನೋಡಿರಿ, ಭಾಳಷ್ಟು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಹಾಗೆ ಶಾರ್ಟ್ಸ್ ವಿಡಿಯೋಗಳು ಕೂಡ ಭಾಳ ವೈರಲ್ಲು ಕೂಡ ಆಗಿದಾವೆ. ಇವೆಲ್ಲ ಮೆಮೊರೀಸ್ ಇರ್ತಾವೆ ನೋಡ್ರಿ. ನಾವು ನಮ್ಮ ಮನೆಗೆ ಹೋದ್ಮ್ಯಾಗೂ ಕೂಡ ಈ ಥರ ಎಲ್ಲ ಫಂಕ್ಷನ್ಗಳು ಅದೆಲ್ಲ ಕೂಡ ಆಗಿದ್ವು. ಭಾಳ ಅಂದ್ರೆ ಭಾಳ ನೆನಪಿನ್ಯಾಗ ಉಳ್ಕೋತಾವೆ ನೋಡ್ರಿ ಫ್ರೆಂಡ್ಸ. ಖುಷಿ ಅಂತೆಗೆ ಅನ್ನಿಸ್ತೈತಿ. ಇನ್ನು ಯಾರೆಲ್ಲ ವೀಡಿಯೋ ಲೈಕ್ ಕೊಟ್ಟಿಲ್ಲ, ದಯವಿಟ್ಟು ಒಂದು ಲೈಕ್ ಕೊಡಿರಿ ಫ್ರೆಂಡ್ಸ, ಶೇರ್ ಮಾಡಿರಿ. ಫ್ರೀ ಇದ್ದಾಗ ವೀಡಿಯೋಗಳ್ನ ನೋಡಿರಿ, ಸಪೋರ್ಟ್ ಮಾಡಿರಿ. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯಗಳು ನೋಡಿರಿ ಫ್ರೆಂಡ್ಸ. ಬಟ್ ಕರ್ನಾಟಕದಾಗ ಈ ಥರ ಎಣ್ಣೆ ಹೋಳ್ಗೆ ಮಾಡಲ್ಲ ರೀ, ಸಜ್ಕದ ಹೋಳ್ಗೆ ಅಂತ ಮಾಡ್ತಾರೆ, ಬೀರು ಹೋಳ್ಗೆ ಅಂತ ಮಾಡ್ತಾರೆ. ಸೊ ಇವಾಗ ಇಬ್ಬರು ಅರ್ಶಿನ ಕುಂಕುಮ ಹಚ್ಚಿ ಮತ್ತು ಬ ಓಪನ್ ಮಾಡಿರಿ ಅಂತಗೆ ಹೇಳಕತ್ತಿದ್ರು ನೋಡ್ರಿ ಅವರೂ. ಸೊ ಈ ವಿಡಿಯೋ ಸಣ್ಣದಾಗಿರುವಂಥ ಕ್ಲಿಪ್ಪಿಂಗ್ಸನ್ನು ಬಿಪಿನ್ ದಾದ ಅವರ ಮಿಸ್ಸಸ್ ಅವರು ನೋಡ್ರಿ, ಅವ್ರಿಗೆ ವೈನಿ ಅಂತಲೇ ಕರಿತೀನಿ ಅಂತ ಹೇಳ್ತೀನಿ. ಹೊಸ್ದಾಗಿ ನೋಡ್ರಿ, ಹಂಗಾಗಿ ಪಟಕ ನಂಗೆ ಏನು ಅನ್ಬೇಕಪ್ಪ ಅಂತಗೆ ಅನ್ನಿಸ್ತಿರ್ತೈತಿ. ಸೊ ಇಬ್ಬರು ಹೊಸರು ಐದು ಮಂದಿ ಕೈ ಹಚ್ಚಿರಿ ಅಂತಗೆ ಸಣ್ಣ ಹತ್ತಿದ್ರು ನೋಡ್ರಿ. ಬಿಪಿನ್ ದಾದ ಅವರ ವೈಫನೇ ಇವಾಗ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳಕತ್ತಿದ್ದಾರೆ ನೋಡ್ರಿ. ನಾನು ಅರ್ಶಿನ ಕುಂಕುಮ ಅದೆಲ್ಲ ಹಚ್ಚಿದೆ. ಹಚ್ಚಿ ಈಗ ಐದು ಜನ ಅದು ನೋಡ್ರಿ. ನಮ್ಮ ಓನರ್ ಆಂಟಿಯವರು ಕೂಡ ಕೈ ಹಚ್ಚಿದ್ರು. ಐದು ಮಂದಿ ಮುತ್ತೈದೆಯರು ಆದಂಗೆ ಆದ್ರೆ ನೋಡ್ರಿ. ಇವಾಗ ಏನೈತಿ ಓಪನ್ ಮಾಡಕತ್ತಿದ್ದೇವೆ ನೋಡ್ರಿ. ಎಣ್ಣೆ ಹೋಳ್ಗೆ ತೊಗೊಂಡು ಬಂದಿದ್ದಾರೆ ರೀ, ಸಕ್ರೆ, ಬ್ಲೌಸ್ ಪೀಸ.
ಓನರ್ ಆಂಟಿಯವರ ಸೊಸೆಯವರ ಮನೆ ಕಡೆಯಿಂದ, ಬೀಗರ ಮನೆ ಕಡೆಯಿಂದ ಬಂದಿರುವಂಥ ರೊಟ್ಟಿ ಸಾರಿ ಬುತ್ತಿ ನೋಡಿರಿ ಫ್ರೆಂಡ್ಸ. ನಿಮ್ಮ ಕಡೆ ಐತೇನು ಇದು ಪದ್ಧತಿ? ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ಮತ್ತು ಫಸ್ಟ್ನೇದು ಎರಡು ಹೋಳ್ಗಿನ ಮತ್ತೊಂದು ಬ್ಲೌಸ್ ಪೀಸ, ಟವಲ, ಟೋಪಿ ಜಗಲಿ ಮುಂದೆ ಈಡು ಅಂತ ಕೇಸಿ ಹೇಳಕತ್ತಿದ್ದರು ರೀ. ಮೊನ್ನೆ ಏನಾರು ಥರನೇ ಟ್ರೀಟ್ ಮಾಡಿದರು, ನಮಗೂ ಖುಷಿ ಆಯ್ತು ನೋಡಿರಿ. ಸೊ ವಿನೇಗರ್ ಹೇಳ್ದೆ ನಿಮ್ಗೆ, ನಮ್ಮ ಓನರ್ ಆಂಟಿಯವರ ಸೊಸೆ ಕಾಕೂರಿ ಇವ್ರು ಅಂತೇಳಿ. ನಾನು ಜಗಲಿ ಹತ್ರ ಇಟ್ಟು ನಮಸ್ಕಾರ ಮಾಡಿದೆ ನೋಡಿರಿ. ಅದಾದ್ಮ್ಯಾಗ ಮತ್ತು ಅವರು ಅರ್ಶಿನ ಕುಂಕುಮ ಹಚ್ಚಿ ನಮಗೂ ಬ್ಲೌಸ್ ಪೀಸ್ ಹಾಕಿದ್ರು ನೋಡಿರಿ.
हां.
तुम्हाला काम लागलं हो.
ते म्हणते केंडीला आलो होतो आम्ही श्रुतीच्या याला एंगेजमेंट.
ಎಂಗೇಜ್ಮೆಂಟ್ ಏನಂತ ಕಲರ್ ಬಿಡತೈತೆ ನೋಡಿ ಸೃಷ್ಟಿ ಅದು. ಯಾವಾಗ ಒಗ್ಯಾಗ ಒಂದ ಸೈಡಿಗೆ ಇಟ್ಟು ಒಗಿಬೇಕು ನೋಡು. ನಿನ್ನೆ ಟಾಪ್ಗಳೆಲ್ಲ ತೋರಿಸಿ ನೋಡ್ರಿ, ಎಲ್ಲ ಹೊಲ್ಗೆ ಇಟ್ಕೊಂಡಿದ್ಲು. ಇವತ್ತೆಲ್ಲ ಸ್ವಲ್ಪ ಸಾಬೂನು ಪುಡಿಯಾಗ ಹಾಕಿ ಒಗದಾಳ. ಜಾಡ ಜಾಡ್ ಸೊಣಕ್ಯವ ಅಂದ್ರೆ ಅರ್ಧ ಇಸ್ತ್ರಿ ಹೊಡ್ದಂಗೆ ಆಗ್ಬಿಡ್ತಾವ ಅರಿಬಿ. ಅರ್ಬಿನ ಸ್ವಚ್ಛಗೆ ಒಗದ್ರಿ, ಜಾಡಿಸಿ ಒಣಕಿದ್ವಿ, ಶಿಸ್ತಾಗ ಒಣಕಿದ್ವಿ ಅಂದ್ರೆ ಅರ್ಧಂಬರ್ಧ ನೀಟಾಗಿ ಬಿಡ್ತಾವ್ರಿ. ನಾವು ಸ್ವಲ್ಪ ಹಸಿ ಬಿ ಅಂದ್ರೆ ಅವು ನಿವೃತ್ನಾಗ ಹಿಂಡ್ಲಾರ್ದನೆ ಹಂಗೆ ಒಣಕಿದ್ವಿ ಮುದ್ದೆ ಮುದ್ದೆ ಅಂದ್ರೆ ಇಸ್ತ್ರಿ ಹೊಡ್ದ ಅರ್ಬಿನೂ ಮುದ್ದೆ ಆದಂಗೆ ಆಗ್ಬಿಡ್ತಾವ್ರಿ. ಒಗ್ಗರಣೆ ಒಗ್ದಾರ ಈಗ ಇಬ್ಬರು ಸೇರಿಕೊಂಡು, ಸ್ನೇಹ ಮತ್ತು ಸೃಷ್ಟಿ. ನೀರು ಬಂದಿದ್ದು ರೀ ಇವತ್ತು, ನೀರಿಂದ ಅವತಾರ ನೋಡ್ರಿ ಹೆಂಗಾಗೈತೆ ಅಂತೇಳಿ. ಇಲ್ಲಿವರೆಗೂ ಬಂದವ. ಇವೊಬ್ಬ ಅದಾನಲ್ರಿ ಉಡಾಳ್ ಮೆಂಬರ, ಎರಡು ಸರಿ ಜಳಕಾತ್ರಿ ಈಗ ಪಿಲ್ಯಂದ. ಈಗ ನೋಡ್ರಿ ಅರ್ಬಿ ಕಳ್ದು ಒಕ್ಕಟ್ಟು ಹೋ ಕಳಿ ಅರ್ಬಿನ ಅಲ್ಲಿ ಕಳ್ದು ಒಕ್ಕಟ್ಟು ಬೇರೆ ಹಾಕೋ ನಡಿ. ಬ್ಯಾಡ ಅಂದ್ರೆ ಕೇಳಲ್ರಿ, ಕೆಟ್ಟ ಜೀವ ತಿನ್ನಾಕತ್ತಾನ ಅವ್ರಿಬ್ರಿಗೆ ಅಕ್ಕದೇರಿಗೆ ಪಿಲ್ಯ. ನಿಮ್ಮ ಸಂಬಂಧ ಅವ್ರಿಗೆ ಸಾಕು ಸಾಕದಂಗೆ ಆಗ್ಬಿಟ್ಟೈತೆ ನೋಡ್ರಿ ಸದ್ಯಕ್ಕೆ. ನೀರೆಲ್ಲ ಆ ಕಡೆ ಈ ಕಡೆ ಎಲ್ಲ ನಿಂತಾವ. ನಾ ನೀರು ಜೋರು ಅದಾವ್ರಿ, ಕುಡಿಯೋ ನೀರು. ದಿನ ಪ್ರತಿ ಸರಿ ಒಂದೊಂದು ದಿನ ಲೇಟ್ ಹಾಕೊಂತ ಹೊಂಟೈತ್ರಿ. ಎಂಟು ದಿವ್ಸಕ್ಕೆ ನೀರು ಬಂದಂಗೆ ಆಗ್ಯಾವ ನೋಡ್ರಿ ಸರಿಗ. ಇದು ಎಂಟನೇ ದಿನ ನೀರು ಬಂದು.
ಲಾಸ್ಟ್ ನಮ್ದೆಲ್ಲ ನೀರು ತುಂಬೋದಾಗಿ ಎಲ್ಲ ಕೆಲಸ ಆದ್ಮೇಲೆ ನೀರು ಜೋರು ಬರ್ತಾವ್ರಿ, ಮತ್ತು ಅದು ಸ್ವಚ್ಛನೂ ಬರ್ತಾವೆ. ನಡಿ ಒಳ ನಡಿ, ಅರ್ಬಿ ಹಾಕೋ ನಡಿ. ಎಲ್ಲ ಮನೆ ಕೇಳ್ರಿ ಸದ್ಯಕ್ಕೆ ಬಡ ಬಡ ಸೃಷ್ಟಿ. ಉಣಂಬಾಯ ನಮ್ಮ ಮನೆಯವರು ಬಂದಾರ. ಪಾಂಡೆ ಒಗ್ಯಾಣ ಸ್ನೇಹ ಮತ್ತು ಸೃಷ್ಟಿದು ಇಬ್ಬರದ್ದು ಐತ್ರಿ ಸದ್ಯಕ್ಕೆ. ನಾನು ಸೆಟ್ರಾಕ್ಸ್ ಸ್ವೆಟರ್ ಇದನ್ನು ಸ್ವೆಟರ ಕಿಲ್ಕೊಂಬಂದೀನಿ. ಯಾಕಂದ್ರೆ ಮಾನ್ವಿಕ ಪಿಲ್ಯ ಭಾಳ ಕಿಡಿಗೇಡ್ತನ ಮಾಡಕತ್ತಾರ್ರಿ ಇಬ್ಬರು. ತಳಗೆ ಹೋಗಿ ಕಿಲಿ ಹಾಕ್ಬಿಟ್ರೆ ಚಿಂತಿಲ್ಲಾರ್ದಂಗೆ ಆಗುತ್ತೆ ಅದಕ್ಕಂತೇಳಿ. ಮತ್ತೆ ಬಂದೆ ಕ್ಯಾಮರಾ ಮುಂದೆ ಅರ್ಬಿ ಹಾಕೋತೇನು ತಗೊಳ್ಳ ಈಗ ಬಡ್ಗಿ ನಡಿ. ನಾನು ಅಲ್ಲಿಂದ ಬಂದಾದ್ಮ್ಯಾಗ ಸ್ವಲ್ಪ ಹೊತ್ತು ಕೂತೀನಿ ರೀ. ಆಮೇಲೆ ರೊಟ್ಟಿ ಮಾಡಿದೆ, ಅನ್ನಕ್ಕೆ ಇಟ್ಟಿನಿ, ಅನ್ನ ಆಯಿತು, ಸಾಂಬಾರು ಐತ್ರಿ. ಹಂಗಾಗಿ ಹುಂಚಿ ಹುಳಿ ಹಾಕಿ ಮಾಡಿದ್ನೆಲ್ಲ, ಹಂಗಾಗಿ ಇನ್ನೂ ಸಾಂಬಾರು ಇತ್ತು ನೋಡ್ರಿ. ದಕ್ಕಿಗೆ ಟಿಕ್ಳಿನ ನಿಂದ್ರವಲ್ತು. ಹಂಗೆ ಟಮಾಟಿ ಚಟ್ನಿ ಮಾಡೀನಿ. ಟಮಾಟಿ ಚಟ್ನಿ ಮಾಡಿದ್ರೆ ನಮಗೆ ಬೇರೆ ಪಲ್ಯ ಅವಶ್ಯಕತೆ ಬೀಳಲ್ಲ, ಅದಕ್ಕಂತೇಳಿ. ಪಪ್ಪ ಬಾತ್ರೂಮ್ಲಾಗೆ ಲೆಕ್ಕ. ಹ್ಞೂ ಈಗ ಊಟ ಮಾಡ್ತೀವಿ ಬರ್ರಿ.
ಬಾಯ್ ಕೊಡ್ತಾ.
ಎಲ್ಲರೂ ಈಗ ಊಟ ಮಾಡಕತ್ತಾರ ನೋಡ್ರಿ. ನಂದು ಸೃಷ್ಟಿದು ಆಲ್ರೆಡಿ ಊಟ ಆಯ್ತು. ನಾ ಅಪ್ಪ ಮಕ್ಕಳು ಇನ್ನೂ ಕೂತಾರ ನೋಡ್ರಿ. ನಿನ್ನೆ ಬಾಳೆಹಣ್ಣು ತೊಗೊಂಬಂದಿದ್ರು, ಹಾಗಾಗಿ ಮನುಷ್ಯಾಗ ಅರ್ಧ ಅರ್ಧ ಬಾಳೆಹಣ್ಣು ತಿಂದ್ವಿ. ಈಗ ಕೂಲರ್ ಅಂತ ಬೇಕೇ ಬೇಕು ನೋಡ್ರಿ. ಆ ಬಕ್ಲ ತೆಗೆದ್ವಿ ಅಂದ್ರೆ ಗಾಳಿ ಚಂದ ಬರುತ್ತೆ ರೀ. ನಾವು ಊಟ ಗೀಟ ಮಾಡಿದಾದ್ಮ್ಯಾಗ ಇದು ಬಕ್ಲ ಮುಚ್ತೀವಿ ರೀ, ಆ ಬಕ್ಲ ತೆರೀತೀವಿ. ಅಂದ್ರೆ ಸ್ವಲ್ಪ ವೆಂಟಿಲೇಷನಿಂದ ತಣ್ಣಗೆ ಹವಾ ಅಂತ ಅನಿಸ್ತೈತಿ. ಚಟ್ನಿ ಒಂಚೂರು ಖಾರ ಆಗೈತೆ ಅಂತ ನಮ್ಮ ಮಗಳು ನೋಡ್ರಿ ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡಕತ್ತಾಳ ನೋಡ್ರಿ ಸ್ನೇಹ. ಆಕಿಗೆ ರೊಟ್ಟಿ ಮೊದ್ಲಕ ಹೋಗಲ್ರಿ, ಹಂಗಾಗಿ ಈಗ ರೊಟ್ಟಿ ಚಟ್ನಿ ಉಣು ಅಂದ್ರೆ ಈಗ ಆಹಾ ಹಾ ನೀ ಏನು ಯಾಕೆ ಮಾಡೋದು, ರೊಟ್ಟಿ ಖಾಲಿ ಮಾಡಬೇಕು ನೀ, ನಿನಗೆ ಗಜ್ಜ. ಇವ ನೋಡ್ರಿ ಇವ್ನಿಗೆ ಖಾರ ಹತ್ಲಾರ್ದು ಆಕಿ ಖಾರ ಹತ್ತದ. ಈಗ ಸ್ವಲ್ಪ ಖಾರ ಆಗೈತಂದು ಸೃಷ್ಟಿ.
मोबाईल दिला की सगळं जात आहे त्याला.
ಹ್ಞೂ ತಸಕ ನಸ್ತೆ ಏನ ಪಿಲ್ಲು ತಿನ್ನಪ್ಪ ಬಡ್ ಬಡ್ದಿನ ಬಾಳೆಹಣ್ಣು ಕಲಸ್ ಮಾಡ್ದಿ ಮೊದಲು ಅದು ಕಲಸ್ ಮಾಡ್ತಾನ
पप्पा द्या ना.
ये बात समोर आहे.
ರೀ. ನಿಮ್ಗೆ ಬಾಳೆಹಣ್ಣು ಒಲ್ಲ ಅಂದ್ರಲ್ಲ, ಅವನಿಗೆ ಕೊಡ್ರಿ. ಇಂಥವೆಲ್ಲ ತಿನ್ನಂಗಿಲ್ರಿ ಯಜಮಾನ್ರು, ಇವೆಲ್ಲ ಚಲೋವಿಲ್ರಿ ಆರೋಗ್ಯಕ್ಕೆ ಅವೆಲ್ಲ. ಮಾವಾ ಪುಡಿ ತಂಬಾಕು ಚಲೋ ಇರ್ತಾವ ಆರೋಗ್ಯಕ್ಕೆ, ತಿಂತಾರ ಅವ್ರು ಅದೆಲ್ಲ.
ಚಾಟು.
ಅವನಿಗೆ ಕೊಡ್ರಿ ಮತ್ತು ತಿತ್ತಾನ ರೊಟ್ಟೆಗೆ ಹಚ್ಕೊಂಡು ಖಾಲಿ ಆಗ್ತದ ರೊಟ್ಟಿ ತಾಟ್ನೆಂದು. ಹಂಗೆ ರೊಟ್ಟಿ ಮಾವ ಹೆಂಗೆ ಹೆಚ್ಚು ಮಾಡಿಟ್ರ ಅರ್ಧ ತೊಗೋಬೇಕಿಲ್ಲ ಮೊದಲ. ಹಂಗೆ
तू दिले अर्धा दे म्हणले.
ಒಂದು ರೊಟ್ಟಿ ತಿನ್ನಕ ಭಾಳ ನಿನಗೆ. ನಿನ್ನ ವಾರ್ಗ ಎರಡು ರೊಟ್ಟಿ ಒಂದೊಂದು ತಾಟ ಅನ್ನ ಉಣ್ತಾರ.
ನೋಡಿದ್ರಲ್ಲ, ಇರೋದ್ರೊಳಗನೆ ಎಷ್ಟಾಗುತ್ತೋ ಸಾಧ್ಯ ಆದಷ್ಟು ವೀಡಿಯೋಗಳ್ನ ಶೇರ್ ಮಾಡಿದ್ದೀನಿ. ಎಲ್ಲರ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ಈ ಥರದ ನೆಕ್ಸ್ಟ್ ಸಿಂಪಲ್ ಆಗಿರುವಂಥ middle class family life style ನಮ್ಮದು ಹೆಂಗೈತೆ ಅಂತೇಳಿ ಆ ಥರದ ವೀಡಿಯೋಗಳ್ನ ನೆಕ್ಸ್ಟ್ ವೀಡಿಯೋದೊಳಗೆ ಶೇರ್ ಮಾಡ್ತೀನಿ. ವಿಡಿಯೋ ನೋಡಿ ಯಾರೆಲ್ಲ ಸಪೋರ್ಟ್ ಮಾಡಿರಿ ಎಲ್ಲರಿಗೂ ಕೂಡ thank you so much, bye.